ಶಾಂತರಾಗಬೇಕು, ಎಲ್ಲ ಶಾಂತರಾಗಬೇಕು.
ಇದು ಗಲಾಟೆ ಆದ ಗಲಾಟೆ ಮಾಡಿದಾರೆ ಇಲ್ಲ, ಮತ್ತೆ ಶಾಂತರಾಗಿ ಗಲಾಟೆ ಮಾಡಿದಾರೆ ಇಲ್ಲ.
ಎಲ್ಲ ಗಲಾಟೆ ಮಾಡಬೇಡಿ ಅಂತ. ಅಲ್ಲ, ಗಲಾಟೆ ಮಾಡಿದ್ರೆ
ಇನ್ನು ಮಾಡ್ರು ಮಾಡ್ರಿ, ನೀವು ಯಾಕೆ ಗೊತ್ತಿದಲ್ಲ ಈಗ ಅಪರೂಪ ಕಂಡಗಾಯ್ತು. ಗಲಾಟೆ ಮಾಡ್ರು ಮಾಡ್ರಿ, ಮತ್ತೆ ಬಂದ
ನೋಡು, ನನ್ನಂತವರಲ್ಲಿ ಮಾತಾಡುವಾಗ ಉಚ್ಚ ಪ್ರಮಾಣದ ಶಬ್ದ ಭಾಂಡದ ಶಬ್ದ ಭಂಡಾರವನ್ನು ಹೊಂದಿದವರೇ ಆಗಬೇಕು.
ಏನ? ಹಾ, ನನಗೆ ಉಚ್ಚವು ಬರ್ತದೆ, ಕಿಚ್ಚವು ಬರ್ತದೆ, ಅದೆಲ್ಲ.
ಉಚ್ಚ ನೋಡು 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 ನೋಡು,
ಆದ್ರೆ ಎದುರುಗಡೆ ಇದ್ದವ್ರು ಯಾರು ನೋಡ್ಕೊಂಡೆ ಅಂತ ಮಾತಾಡೋದು.
ಉಚ್ಚನ ವಿರುದ್ಧ ಶಬ್ದ ಕಿಚ್ಚ ಅಲ್ಲ, ಉಚ್ಚ ತುಚ್ಚ.
ಹಾ, ಅದು ಗೊತ್ತುಂಟಲ್ಲ, ತುಚ್ಚ ಅಂತ ಹೇಳಿದ್ರೆ ನಿಂಗೆ ಬೇಸರ ಆಗುದಿಲ್ವಾ? ಅದು ಕಿಚ್ಚ ಅಂದೆ. ನಂಗೆ ಅದಲ್ಲ, ಮತ್ತು ಕೆಲಸ ಶಬ್ದ ಗೊತ್ತು ನನಗೆ.
ಯಾವ್ದು?
ಇನ್ನೂ ಕೆಲಸ ಶಬ್ದ ಹೇಳ
ಬೇಡ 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 ಬೇಡ.
ಬರಲ್ಲ. ಹಾ, ಮತ್ತೆ ಯಾರ ನೀ ನೀ ಗುರುವ?
ಅಲ್ಲ, ಬರ್ಲಿಕ್ಕೆ ಹೇಳಿದ್ರಲ್ಲ, ನನ್ನನ್ನೇ ಅಲ್ವಾ? ಅಲ್ಲ, ಯಾರು ಬರ್ಲಿ?
ಎಲ್ಲಿ ಎಲ್ಲಿ ಗುರು?
ಗುರುಗಳೇ ಬರ್ಲಿ ಅಂತ ಹೇಳಿದ್ರು, ನೀ ವಿದ್ಯಾರ್ಥಿ ಮಾರಾಯ.
ಏ ನಲಂದದವ್ರ?
ಹಾ, ಓ ನರ್ಗುಂದವರು
ನಡ್ಮುಂದೆ ನೀನು
ಎಲ್ರಿಂದ
ನಲಂದ ನಲಂದ
ಬೇಡ ಬರ ಗುಂದ. ಹಾ
ನಲಂದ ನಲಂದ
ಇದೇ ಅಡ್ಡಿಲ್ಲ.
ಹಾ, ನೀ ಅವನ ಬಾಯಿ ತೆಗ್ಸ, ಅವನ್ ನಲ್ಗುಂಬ ಅಂದ್ರು ಒಂದು.
ಅಲ್ಲ, ಇದೇ ಒಳ್ಳೇದ, ಇದಕ್ಕಿಂತ ಒಳ್ಳೇದು ಬರ್ತದೆ ನೋಡಿದ್ದು.
ಇಲ್ಲ ಇಲ್ಲ, ಹಾ
ಇಲ್ಲ, ಇದಕ್ಕಿಂತ ಕೆಳಗಿದ್ದೇ ಬರುದು.
ನಲಂದ ಅಲ್ಲನ?
ಹಾ, ಅಲ್ಲಂತದೆ. ಈಗ ಗುರು, ಹಾಯ್ ಗುರುಗಳು ಬರ್ಲಿ, ಮಹಾರಾಜರು ಬರ್ಲಿ, ಮಹಾರಾಜರೆಲ್ಲ ಕೂತ್ಕೊಳ್ಳಿ. ಚೂರು ಹೇಳಿ ಗುರುಗಳೇ, ಎಲ್ಲ ಸರಿಯಾಗಿ ಕಾಣುದಿಲ್ಲಪ್ಪ.
ಇಲ್ಲ ಅಲ್ಲ,
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಹಾ, ತಡೀರಿ. ಶಿಷ್ಯ ಸ್ವಲ್ಪ ರಗಳೆ ಆದಾಗಿ ತಜ್ಜಿ ಬನ್ನಿ.
ಅಲ್ಲಿ ಬೇಡ, ಇಲ್ಲ ಇಲ್ಲಿ ಇಲ್ಲಿ.
ಯಾರ ಅಲ್ಲಿ ಮತ್ತೆ ಕೂತ್ಕೊಳ್ತಾರ ಅವ್ರ ಸನ್ಮಾನ ಈಗ. ಅಯ್ಯೋ, ಎಲ್ಲ ಸನ್ಮಾನಕ್ಕೆ ಮಾತ್ರ ಕೊಡುದು ಈಗ ನೋಡುದ.
ಹೌದಾ? ಸರಿ ಆಗ್ಬೋದು.
ಈಗ
ಮತ್ತೆ ಕುಡ್ರಿ ಕೆಮ್ಮನ
ಸರಿ ಮಾಡ್ಕೊಳ್ಳುದ
ಬೆಲ್ಲ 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 ಬೇಕಾ?
ಕಾರಣ ಕೊಡ ಅಲ್ವಾ. ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಏನು ಯಾರು ಮರ
ಎಲ್ಲರೊಳಗೆ ನಾನು ಸೇರ್ಲಿಲ್ವಾ?
ಯಾರು ಯಾರು ಹೇಳದ್ದು? ನೀನು ಪ್ರತ್ಯೇಕ ಅತಿಥಿ, ನೀನು ಅದ್ರೊಳಗೆ ಸೇರುದು ಹೇಗೆ? ಹಾ, ಎಲ್ರಿಗೂ ಕೊಡುದು ನೀನು ಕೊಡುದು, ನೀನು ಕೊಡೋರು ಬೇರೆ, ನಮ್ಗೆ ಎಲ್ರಿಗೂ ಕೊಡೋರು ಒಬ್ರೇ, ನೀ ಕೊಡೋರು ರಾಘು ಶೆಟ್ರು. ಹಾ, ಮತ್ತೆ ನಾನು ಬಾಯಿ ತೆಗ್ಸ್ಕೊಳ್ಳೋದು ಹಿಂದೆ ನೀನು. ಸೇರಿದಂತ ಭಕ್ತಾಭಿಮಾನಿಗಳೇ,
ದೇವಸ್ಥಾನ ಕಾರ್ಯಕ್ರಮ
ಗುರುಮಟ್ಟದ
ವಿದ್ಯಾರ್ಥಿಗಳು ಸೇರ್ ಮಾಡೋ ಕಾರ್ಯಕ್ರಮ ಗೊತ್ತಲ್ಲ.
ಸೇರಿದಂತ ಆ ಊರ ಹಾಗೂ ಪರ ಊರ, ಆ ಹೊರಗಿನ ಊರ, ಆ ಬೇರೆ ಬೇರೆ ಊರಿಂದ ಬಂದಂತ ಆ ಮಹನೀಯರೇ ಹಾಗೂ ನರ್ಗುಂದದಿಂದ ಬಂದಂತ ನರ್ಗುಂದ ಹಾ ನಲ್ಲಂದದಿಂದ ಬಂದಂತ ಎಲ್ಲ ವಿದ್ಯಾರ್ಥಿಗಳೇ, ಎಲ್ರಿಗೂ ಸ್ವಾಗತ ಸುಸ್ವಾಗತ.
ನಲಂದ
ಸಾಕ, ಹೆಚ್ಚು ಮಾಡಬೇಡಿ ಸಾಕು. ಆ ಈಗ ಸ್ವಾಗತ ಕೋರುವುದು ಪ್ರಥಮವಾಗಿ ಆ ನಮ್ಮ ಈ ಗುರುಮಠಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಂತ ಆ ಮಹಾರಾಜರ ಹೆಸರೆಂತ ಅವ್ರದ್ದು?
ಅಲ್ಲ, ನೋಡ್ಕೊಳ್ಳಲ್ಲ.
ಭುವನೇಂದ್ರ ಅಲ್ಲ? ಹಾ ಭುವನೇಂದ್ರ ಮಹಾರಾಜರಿಗೆ ಸ್ವಾಗತ ಕೋರ್ತಾ ಇದ್ದೇವೆ. ಆ ಹಾಗೆ ಅವರಿಗೆ ಆ ಪುಷ್ಪಗುಚ್ಛವನ್ನು ಕೊಟ್ಟು ಆ ಸ್ವಾಗತಿಸಬೇಕು ಅಂತ ಆ ಕಣ್ಮಣಿ ಕೇಳ್ಕೊಳ್ತಾ ಇದ್ದೇವೆ. ಪುಷ್ಪಗುಚ್ಛ ಅಂತ ಹೀಗಂತ ಬರ್ತದೆ, ಎಲ್ಲ ಹೇಳಿ ಕೊಡ್ತಾರೆ. ನೀ ನೀರು ತಂದಿತ್ತ ಮೊದಲೆತ್ತು ಕೈ ನೀರಾಯ್ತು, ಕಡೆಗೆ ಹೋಗ್ಕೊಡ, ಕಡೆಗೆ ಮತ್ತೆ ನೀರಾಯ್ತು.
ಹೋಗ ನಿಮ್ಗೆ ಕೊಡುದಾ?
ಎಲ್ಲ ಒಂದೊಂದೇ ಕೊಡು ಮಾಡೈತಿ, ಹೀಗೆ ಮಾಡಿ ಕೊಡ ಅಂದ್ರೆ ಗುಲಾಬಿ ಗುಲಾಬಿ ಹೋಗಿಲ್ಲಲ್ಲ, ಇದೇ ಕೊಡು, ಹೀಗೆ ಮಾಡಿ ಕೊಡು
ಕೊಡುದಾ?
ಕೊಡ. ಮಹಾರಾಜರಿಗೆ
ಚಪ್ಪಾಳೆ.
ನೀ ಎಂತ ಕೊಡ್ತೈತೆ ಹೋಗ?
ಹೂಗು ಇದು ಇದು
ಅದಿ ಕೊಡುದು ಹೇಗೆ? ಅವರು ಸ್ವಾಗತ ಮಾಡ್ಕೊಳ್ಳಿಕ್ಕೆ ಕೊಡುದಲ್ವಾ?
ಹೌದು.
ನೀ ಕೊಡುದು ಹೇಗಾಯ್ತ?
ಹೇಗೆ?
ಎಂತ ಸರ್ ಮಹಾರಾಜನ ಅಂತ ನೀ ಪ್ರೀತಿ ಮಾಡ್ತಾ ಇದ್ದೀಯಾ?
ಅಯ್ಯೋ, ಭಾವ ಭಕ್ತಿ ಗೌರವ.
ಭಾವಭಕ್ತಿ ಹೀಗೆ ಮಾಡ ಹೀಗೆ ಮಾಡ, ಅದ್ ಬಿಟ್ರೆ ಹೀಗೆ ಅನ್ಬೇಡ, ಗೊತ್ತಾಯ್ತಾ? ಅದು ಅರ್ಥ ಬೇರೆ ಆಗ್ತದೆ. ಹಾ, ಸಾಮಾನ್ಯ ಜ್ಞಾನ ನಿಮ್ಗೆ ಹೋಗಿ ಎರಡು ಕೆಲಸ ಅಂತ ಹೇಳಿ. ಹಾ, ಈಗ ಹಾ ಮಹಾರಾಜರಿಗೆ ಹೂಗುಚ್ಚಿ ಕೊಡ್ತಾ ಇದ್ದಾರೆ ಕಣ್ಮಣಿಯವರು, ಜೋರಾದ ಚಪ್ಪಳೆ.
ಚಪ್ಪಾಳೆ.
ಹಾಗೆ ಈ ಗುರುಮಠದ ಗುರುಗಳಾಗಿರುವಂತ ಅವ್ರ ಹೆಸರು ಎಂತದ್ದು ಗುರುಗಳದ್ದು?
ಗುರುದೇವ ದತ್ತ. ಗುರುಮಠಕ್ಕೆ ಬಂದು ಎಪ್ಪತ್ತು ವರ್ಷ ಆಯ್ತು.
ನಿಮ್ಮ ಅಪ್ಪಯ್ಯನಿಗೆ ಎಪ್ಪತ್ತು ವರ್ಷ. ಹಾ
ದತ್ತ ಗುರುದೇವ ಹೇಳಿದ್ರು ಅಡ್ಡಿಲ್ಲ.
ಆ ಗುರುಗಳಾದಂತ ಗುರುದತ್ತ ಗುರುಗಳಿಗೆ ಸ್ವಾಗತ.
ದೇವದತ್ತ ಮರ.
ಹಾ, ದೇವದತ್ತ ಗುರುಗಳಿಗೆ ಸ್ವಾಗತ ಸುಸ್ವಾಗತ. ಹಾಗೆ ಅವರಿಗೆ ಹೂಗುಚ್ಚೋಟು ಕೊಟ್ಟು ಸ್ವಾಗತಿಸ್ಕೊಳ್ಬೇಕು ಅಂತ ಕಣ್ಮಣಿಯವರು ಕೊಡ್ಬೇಕು. ಚಪ್ಪಾಳೆ.
ಹಾಗೆ ಇನ್ನು ಮುಂದೆ ಆ, ಆಯ್ತು. ಬಂದಂತ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಈ ಗುರುಮಠಕ್ಕೆ ಇವೆ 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 ಇವರಿದ್ರೆ ಇವತ್ತು ಇವ್ರಿಗೆ ಹೇಳ್ತಾರಲ್ಲ.
ಯಾರ ಹೇಳಿದ್ದು ಬರ್ ಬರ್ಲೇನು
ಅಲ್ಲ, ಇವ್ರು ಬರ್ತಿರೋ ಒಡ್ಲ ಮರ, ಇವ್ರು ಬರ್ತಾರೆ ಮರ.
ಅದು
ಇವ್ರು ಬಂದ್ರೆ ಅಂತ ಕೊಡುವುದಿಲ್ಲ ಬಂದು ಹಾಗೆ ಇವತ್ತು
ಬರುವವ್ರಿಗೆ ಮಾತ್ರ ಹೇಳಲ್ಲ,
ಅದೇ ಹೇಳ್ತದೆ. ಇವ್ರು ಇವ್ರು ಬಂದ್ರೆ ಅದ್ರ ಕೊಟ್ಟಿಗೆ ಅದು ಖರ್ಚಿಗೆ. ಅಲ್ಲ, ನಾವು ಅದು-
ಬರೋರ ಹೆಸರು ಮಾತ್ರ ಹೇಳ, ಯಾರಿಗೆ ಖರ್ಚು ಕೊಡೋರು ಮಾತ್ರ.
ಹಾ ಹಾಗೆ ಹಾ ಹೇಳ್ತೆ ಹೇಳ್ತೆ ಹಾಗೆ ಭಟ್ನಾಡಿಗೆ ಬಂದಂತ ಮುರಳೀಧರ್ ಶೆಟ್ಟರಿಗೆ ಸ್ವಾಗತ ಬಯಸ್ತಾ ಇದ್ದೇವೆ. ಅವರಿಗೂ ಧನ್ಯವಾದಗಳು. ಈಗ
ಅವರೆಂತ ಖರ್ಚು ಕೊಡ್ತಾರನ?
ಅದು ಬೇರೆ ಸುಮ್ಮನೆ.
ನಂಗೆ ಸ್ವಲ್ಪ ಅರ್ಥ ಆಯ್ತು.
ಈಗ.